ಓಂ ನಮಃ ಶಿವಾಯ್. ಈ ಹಿಂದಿನ ವಿಡಿಯೋದಲ್ಲಿ ಹನುಮಾನ್ ಚಾಲೀಸಾದ ಏನೆಲ್ಲ ಚಮತ್ಕಾರಿ ಶಕ್ತಿಗಳಿದೆ, ಅದ್ಭುತವಾದ ಶಕ್ತಿಗಳಿದ್ದಾವೆ, ಮತ್ತು ಮತ್ತು ಒಂದೆರಡು ಹನುಮಾನ್ ಚಾಲೀಸಾದ ಚೌಪಾಯಿಗಳ ಬಗ್ಗೆನೂ ಮಾಹಿತಿಯನ್ನು ಕೊಟ್ಟಿದ್ದೆ. ಇವತ್ತು ಅದೇ ಥರ ಹನುಮಾನ್ ಚಾಲೀಸಾದ ಒಂದು ಚೌಪಾಯಿ, ಜೈ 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 ಹನುಮಾನ ಗೋಸಾಯಿ ಕೃಪಾಕರಹು ಗುರು ದೇವಕಿನಾಯಿ, ಈ ಒಂದು ಚೌಪಾಯಿಯ ಪ್ರಯೋಗ ಮತ್ತು ಇದರ ಶಕ್ತಿ ಸಾಮರ್ಥ್ಯಗಳ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಕೊಡ್ತೀನಿ. ಇದು ಸ್ಪೆಷಲಿ ವಿದ್ಯಾರ್ಥಿಗಳಿಗೋಸ್ಕರ, ಮಕ್ಕಳಿಗೋಸ್ಕರ ಒಂದು ಕಲ್ಪವೃಕ್ಷ ಥರ, ಸಂಜೀವಿನಿ ಥರನೇ ಕೆಲಸ ಮಾಡ್ತಕ್ಕಂಥ ಒಂದು ಚೌಪಾಯಿ ಇದು. ಪ್ರತಿಯೊಬ್ಬ ವಿದ್ಯಾರ್ಥಿಯಾಗಿರಲಿ, ಪ್ರತಿಯೊಂದು ಮಗು ಆಗಿರಲಿ, ತಾನು ದೊಡ್ಡ ದೊಡ್ಡವನಾದ ದೊಡ್ಡವನಾದ ಮೇಲೆ ಡಾಕ್ಟ್ರ್ ಆಗಬೇಕು ಅಂತ ಬಯಸಿರ್ತಾರೆ, ಇಂಜಿನಿಯರ್ಸ್ ಆಗಬೇಕು ಅಂತ ಬಯಸಿರ್ತಾರೆ, ಅಥವಾ ಕ್ರೀಡಾ ಕ್ಷೇತ್ರದಲ್ಲಿ ಸಾಧನೆ ಮಾಡಬೇಕು ಅಂತ ಬಯಸಿರ್ತಾರೆ, ಸಂಶೋಧನಾ ಕ್ಷೇತ್ರದಲ್ಲಿ ಹೊಸ ಹೊಸ ಸಂಶೋಧನೆಗಳನ್ನು ಮಾಡಬೇಕು ಅಂತೇಳಿ ಕನಸು ಕಟ್ಟಿರ್ತಾರೆ. ಈ ಈ ಥರ ಯಾವುದೇ ಕನಸಿರಲಿ ಒಬ್ಬ ವಿದ್ಯಾರ್ಥಿದು, ಆ ಕನಸನ್ನು ಈಡೇರಿಸ್ತಕ್ಕಂಥ ಶಕ್ತಿ ಈ ಒಂದು ಹನುಮಾನ್ ಚಾಲೀಸದ ಈ ಒಂದು ಚೌಪಾಯಿಗೆ ಇದೆ. ಈ ಹನುಮಾನ್ ಚಾಲೀಸದ ಈ ಚೌಪಾಯಿ ಏನಿದೆ, ಜೈ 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 ಹನುಮಾನ ಗೋಸಾಯಿ ಕೃಪಾಕರ ಗುರು ದೇವಕಿನಾಯಿ, ಈ ಒಂದು ಚೌಪಾಯಿಯನ್ನು ಅವ್ರ ಜೀವನದಲ್ಲಿ ಅಳವಡಿಸ್ಕೊಳ್ಳೋದ್ರಿಂದ ಆ ವಿದ್ಯಾರ್ಥಿ ಏನೆಲ್ಲ ಕನಸು ಕಟ್ಟಿರ್ತಾರೆ, ಏನೆಲ್ಲ ಆಗಬೇಕು ಅಂತ ಬಯಸಿರ್ತಾರೆ, ಅದಕ್ಕೆ ಅದು ಈಡೇರೋದಕ್ಕೆ ಬೇಕಾಗಿರ್ತಕ್ಕಂತಹ ವಿದ್ಯೆ, ಬುದ್ಧಿ, ಮನೋಬಲ, ಅದೃಷ್ಟಬಲ, ಈ ಶಕ್ತಿಗಳನ್ನು ಆ ವಿದ್ಯಾರ್ಥಿಗೆ ಕೊಡ್ತಕ್ಕಂಥದ್ದು ಈ ಒಂದು ಚೌಪಾಯಿ. ಹಾಗಾಗಿ ಇದು ವಿದ್ಯಾರ್ಥಿಗಳಿಗೆ, ಮಕ್ಕಳಿಗೆ ಒಂದು ಸಂಜೀವಿನಿ ಕಲ್ಪವೃಕ್ಷದ ಥರ ಕೆಲಸ ಮಾಡುತ್ತೆ. ಪ್ರತಿಯೊಬ್ಬ ವಿದ್ಯಾರ್ಥಿಗಳಿಗೂ ಸಹ ಸಾಕಷ್ಟು ಕನಸುಗಳಿರ್ತವೆ. ಆದರೆ ಆ ಕನಸುಗಳನ್ನು ಈಡೇರಿಸೋದಕ್ಕೆ ಬೇಕಾಗಿರ್ತಕ್ಕಂತಹ ವಿದ್ಯೆ, ಬುದ್ಧಿ, ಮನೋಬಲ, ಅದೃಷ್ಟದ ಬಲ ಇವು ಇಲ್ಲದೇ ಇರೋದಕ್ಕೆ ಕಾರಣ ಆ ವಿದ್ಯಾರ್ಥಿಯ ಕನಸು ಈಡೇರೋದಿಲ್ಲ. ಆ ಆ ವಿದ್ಯಾರ್ಥಿಗೆ ಕನಸು ಈಡೇರೋದಕ್ಕೆ ಏನೆಲ್ಲ ಶಕ್ತಿ ಸಾಮರ್ಥ್ಯಗಳು ಬೇಕು, ಆ ಶಕ್ತಿ ಸಾಮರ್ಥ್ಯಗಳು ಆ ವಿದ್ಯಾರ್ಥಿಗೆ ಸಿಕ್ಕರೆ ಅವ್ರ ಕನಸು ಹಂಡ್ರೆಡ್ ಪರ್ಸೆಂಟ್ ಈಡೇರೇ ಈಡೇರುತ್ತೆ, ಅದರ ಯಾವುದೇ ಸಂಶಯ ಇಲ್ಲ. ಸೊ ಇನ್ನು ನಾವು ಹೆಚ್ಚಾಗಿ ಈ ಒಂದು ಚೌಪಾಯಿಯನ್ನು ಹನ್ನೆರಡು ವರ್ಷದ ಮೇಲ್ಪಟ್ಟವರಿಗೆ, ಹನ್ನೆರಡರಿಂದ ಹದಿನಾರು ವರ್ಷದ ಒಳಗಿರೋರಿಗೆ ಈ ಚೌಪಾಯಿಯ ದೀಕ್ಷೆ ಕೊಟ್ಟು ಅವ್ರಿಗೆ ಇದರ ವಿಧಿವಿಧಾನಗಳನ್ನು ತಿಳಿಸ್ಕೊಡ್ತೀವಿ. ಇದನ್ನು ಯಾರು ಅಳವಡಿಸ್ಕೊಳ್ತಾರೋ ಜೀವನದಲ್ಲಿ, ಆ ವಿದ್ಯಾರ್ಥಿಯ ಏನು ಕನಸು ಕಟ್ಟಿರ್ತಾನೆ ಜೀವನದಲ್ಲಿ, ಭವಿಷ್ಯದಲ್ಲಿ ಹೇಗೆಲ್ಲ ನಾವು ತಾನು ಜೀವನ ಮಾಡಬೇಕು, ಏನೆಲ್ಲ ಆಗಬೇಕು ಅಂತ ಬಯಸಿರ್ತಾನೆ, ಅದೆಲ್ಲದೂ ಸಹ ಆ ವಿದ್ಯಾರ್ಥಿಗೆ ಸಿಕ್ಕೇ ಸಿಗುತ್ತೆ. ಕಾರಣ, ಅದನ್ನು ಗಳಿಸ್ತಕ್ಕಂಥ ಶಕ್ತಿ ಸಾಮರ್ಥ್ಯಗಳು ಈ ಒಂದು ಮಂತ್ರದಿಂದ ಅವರಿಗೆ ಸಿಕ್ಕೇ ಸಿಗುತ್ತೆ.
ಇದು ಹೇಗೆ ವರ್ಕ್ ಆಗುತ್ತೆ, ಇದು ಇಷ್ಟೊಂದು ಪವರ್ಫುಲ್ ಯಾಕಿದೆ, ಇದನ್ನು ನಾನು ಲಾಜಿಕಲಿ ನಾನು ಅದನ್ನು ಡಿಟೇಲಾಗಿ ಹೇಳ್ತಾ ಕೂತ್ಕೊಳ್ತು ಅಂತ ಹೇಳಿದ್ರೆ ವಿಡಿಯೋ ತುಂಬ ದೊಡ್ಡದಾಗುತ್ತೆ. ಹಾಗಾಗಿ ನಾನು ಸು ಸೂಕ್ಷ್ಮವಾಗಿ ಮತ್ತು ಕಡಿಮೆ ಸಮಯದಲ್ಲಿ ಇದರ ಬಗ್ಗೆ ಮಾಹಿತಿಯನ್ನು ಕೊಡ್ತೀನಿ. ಮಂತ್ರ ಜೈ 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 ಹನುಮಾನ ಗೋಸಾಯಿ ಕೃಪಾಕರಹು ಗುರುದೇವು ಕಿನಾಯಿ, ಇದು ಈ ಒಂದು ಚೌಪಾಯಿ. ಈ ಚೌಪಾಯಿಯ ಪ್ರಯೋಜನ ಏನು ಅಂತೇಳಿದ್ರೆ, ಒಬ್ಬ ವಿದ್ಯಾರ್ಥಿ ತಾನು ಏನೆಲ್ಲ ಜೀವನದಲ್ಲಿ ಬಯಸಿರ್ತಾನೆ, ತಾನು ಜೀವನದಲ್ಲಿ ಏನೆಲ್ಲ ಆಗಬೇಕು ಅಂತ ಬಯಸಿರ್ತಾನೆ, ಆ ಎಲ್ಲದನ್ನೂ ಮಾಡೋದಕ್ಕೆ ಆಗೋದಕ್ಕೆ ಏನೆಲ್ಲ ಬುದ್ಧಿ, ವಿದ್ಯೆ, ಮನೋಬಲ, ಅದೃಷ್ಟಬಲ ಬೇಕೋ ಅದೆಲ್ಲದನ್ನೂ ಸಹ ಈ ಒಂದು ಚೌಪಾಯಿ ಅವರಿಗೆ ನೀಡುತ್ತೆ. ಅಲ್ಲದೆ ಆ ವಿದ್ಯಾರ್ಥಿಗೆ ಸಂಪೂರ್ಣ ಮಾರ್ಗದರ್ಶನವೂ ಸಿಗ್ತಾ ಹೋಗುತ್ತೆ. ಜೊತೆಯಲ್ಲಿ ಅದಕ್ಕೆ ಅವನು ಕನಸುಗಳು ಈಡೇರೋದಕ್ಕೆ ಏನೆಲ್ಲ ಗುರುಗಳು ಬೇಕು ಆ ಗುರುಗಳು ಸಹ ಅವರಿಗೆ ಸಿಗ್ತಾ ಹೋಗ್ತಾರೆ. ಯಾಕಂದರೆ ಗುರು ಇಲ್ದಲೇ ಯಾವುದೇ ರೀತಿ ಒಬ್ಬ ವಿದ್ಯಾರ್ಥಿ ತನ್ನ ಗುರಿಯನ್ನು ಮುಟ್ಟೋದಕ್ಕೆ ಸಾಧ್ಯನೇ ಇಲ್ಲದ ವಿಷಯ. ಹಾಗಾಗಿ ಆಯಾ ಕಾಲಕ್ಕೆ ಯಾವ್ಯಾವ ಗುರುವಿನ ಅವಶ್ಯಕತೆ ಇರುತ್ತೆ ಆ ಗುರು ಅವರಿಗೆ ಸಿಗ್ತಾರೆ. ವಿದ್ಯೆ ಸಿಗುತ್ತೆ, ಬುದ್ಧಿ ಸಿಗುತ್ತೆ, ಮನೋಬಲ ಜಾಸ್ತಿ ಆಗ್ತಾ ಹೋಗುತ್ತೆ, ಅದೃಷ್ಟ ಅದೃಷ್ಟನೂ ಆ ವ್ಯಕ್ತಿಯ ಜೊತೆಯಲ್ಲಿ, ಆ ವಿದ್ಯಾರ್ಥಿಯ ಜೊತೆಯಲ್ಲಿ ಇದ್ದೇ ಇರುತ್ತೆ. ಕಾರಣ ಹನುಮಂತನೇ, ಆಂಜನೇಯನೇ ಗುರುವಾಗಿ ಆ ವಿದ್ಯಾರ್ಥಿಯ ಹಿಂದೆ ಸದಾ ಇರ್ತಾನೆ. ಆ ಒಂದು ಈ ಒಂದು ಮಂತ್ರದ ಪ್ರಭಾವದಿಂದ ಆಂಜನೇಯ ಅಥವಾ ಹನುಮಂತ ಆ ವಿದ್ಯಾರ್ಥಿಗೆ ಗುರುವಾಗಿ ಅವನ ಜೊತೆ ಅದೃಶ್ಯ ರೂಪದಲ್ಲಿ ಸದಾ ಇರ್ತಾನೆ. ಸೊ ಗು ಆಂಜನೇಯನೇ ಅವನಿಗೆ ಗುರುವಾಗಿ ಬಂದ ಮೇಲೆ ಆ ವಿದ್ಯಾರ್ಥಿಯನ್ನು ತಡೆಯೋದಕ್ಕೆ ಅಥವಾ ಅವನ ಕನಸನ್ನು ಈಡೇರಿಸ್ಕೊಳ್ಳೋದಕ್ಕೆ ಜಗತ್ತಿನ ಯಾವುದೇ ಶಕ್ತಿಯೂ ಸಹ ಅದನ್ನು ನಿಲ್ಲಿಸೋದಕ್ಕಾಗೋದಿಲ್ಲ. ಅಷ್ಟು ಪವರ್ಫುಲ್ ಆಗಿರ್ತಕ್ಕಂಥ ಮಂತ್ರ ಇದು. ಇದರ ಅರ್ಥನೇ ಜೈ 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 ಹನುಮಾನ ಗೋಸಾಯಿ ಕೃಪಾ ಕರಹು ಗುರುದೇವ್ ಕಿನಾಯಿ. ಹನುಮಂತ ಅವರಿಗೆ, ಆ ವಿದ್ಯಾರ್ಥಿಗೆ ತಾನು ಕನಸನ್ನು ಈಡೇರಿಸೋದಕ್ಕೆ ಏನೆಲ್ಲ ಮಾರ್ಗದರ್ಶನ ಬೇಕು, ಏನೆಲ್ಲ ಪರಿಸ್ಥಿತಿಗಳು ಬೇಕು, ಏನೆಲ್ಲ ಸಂದರ್ಭಗಳನ್ನು ಹನುಮಂತ ಅವರಿಗೆ ಸೃಷ್ಟಿ ಸೃಷ್ಟಿ ಮಾಡು ಸೃಷ್ಟಿಯನ್ನು ಮಾಡಿ ಕಾಲ ಕಾಲಕ್ಕೆ ಏನೆಲ್ಲ ಆಗಬೇಕು ಅದನ್ನೆಲ್ಲ ಮಾಡ್ತಾ ಆ ವ್ಯಕ್ತಿಯ ಹಿಂದೆ ಬೆಂಗಾವಲಿಗೆ ರಕ್ಷಣೆಯಾಗಿ, ಮಾರ್ಗದರ್ಶನ ಆಗಿ, ಗುರುವಾಗಿ ಆ ಆ ವಿದ್ಯಾರ್ಥಿಯ ಜೊತೆಯಲ್ಲಿ ಸದಾ ಇರ್ತಾನೆ. ಇದಲ್ಲದೆ ಅನೇಕ ಲಾಭಗಳುಂಟು ಆ ಒಬ್ಬ ವಿದ್ಯಾರ್ಥಿಗೆ ಅಥವಾ ಮಗುವಿಗೆ ಈ ಒಂದು ಚೌಪಾಯಿಯನ್ನು ತನ್ನ ಜೀವನದಲ್ಲಿ ಅಳವಡಿಸ್ಕೊಳ್ಳೋದ್ರಿಂದ ಸಾವಿರಾರು ಉಪಯೋಗಗಳುಂಟು, ಲಾಭಗಳುಂಟು. ನಾನು ನಿಮಗೆ ಒಂದಷ್ಟು ಲಾಭಗಳ ಬಗ್ಗೆ ಮಾಹಿತಿಯನ್ನು ಕೊಟ್ಟೆ. ಸೊ ಹನುಮಾನ್ ಚಾಲೀಸಾದ ಒಂದು ಪವರ್ಫುಲ್ ಆಗಿರ್ತಕ್ಕಂಥ ಎಂಟೈರ್ ಹನುಮಾನ್ ಚಾಲೀಸನೇ ಒಂದು ಶಕ್ತಿಯ ಒಂದು ಕೇಂದ್ರ ಅದು. ಅದರಲ್ಲಿ ಒಂದು ಚೌಪಾಯಿಯ ಬಗ್ಗೆ ಇವತ್ತು ಮಾಹಿತಿಯನ್ನು ಕೊಟ್ಟಿದ್ದೀನಿ. ನಮ್ಮಲ್ಲಿ ಯಾರೆಲ್ಲ ವಿದ್ಯಾರ್ಥಿಗಳು ಬರ್ತಾರೆ, ನನ್ನ ಭವಿಷ್ಯಕ್ಕೆ ಏನಾದರೂ ಒಂದು ಯೂಸ್ ಆಗೋಂಥದ್ದು ಏನಾದರೂ ಒಂದು ಹೇಳಿ ಅಂತೇಳಿ ನಾವು ಇದನ್ನೇ ಅವರಿಗೆ, ಇದೇ ಮಂತ್ರವನ್ನೇ ಅವರಿಗೆ ದೀಕ್ಷೆ ರೂಪದಲ್ಲಿ ಕೊಡ್ತಕ್ಕಂಥದ್ದು. ಇದು ಏನು ಮಾಡಬೇಕು, ತುಂಬ ಸರಳವಾಗಿರ್ತಾವೆ ಕ್ರಿಯೆಗಳು. ಕೇವಲ ಮಂಗಳವಾರ ಒಂದು ದಿವಸ ಆಂಜನೇಯ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಈ ಒಂದು ಹನುಮಾನ್ ಚಾಲೀಸಾದ ಈ ಒಂದು ಚೌಪಾಯಿಯನ್ನು ಅಲ್ಲಿ ಒಂದು ಐದರಿಂದ ಹತ್ತು ನಿಮಿಷ ಜಪ ಮಾಡಬೇಕು. ಮತ್ತು ಸಣ್ಣ ಪುಟ್ಟ ಕ್ರಿಯೆಗಳನ್ನು ಮಾಡೋದ್ರಿಂದ ಇದು ಅವರ ಜೊತೆಯಲ್ಲಿ ಸದಾ ಇರುತ್ತೆ ಹನುಮಾನ್ ಚಾಲೀಸಾದ ಈ ಒಂದು ಚೌಪಾಯಿ. ಸೊ the ದೇವರೆಲ್ಲರಿಗೂ ಆಯುಷ್ಯ ಆರೋಗ್ಯ ಕೊಡಲಿ. ಏನಾದರೂ ನಿಮಗೆ ಸಂದೇಹಗಳು ಅಥವಾ ಮಕ್ ಮತ್ತಷ್ಟು ಮಾಹಿತಿ ಬೇಕು ಅಂತೇಳಿದರೆ ಈ ಒಂದು ಚೌಪಾಯಿಯ ಮೇಲೆ ನನ್ನ mobile number seven zero double two zero seven zero two eight seven ಈ ನಂಬರ್ಗೆ ನೀವು ಕರೆ ಮಾಡಿ ಇದರ ಬಗ್ಗೆ ಮಾಹಿತಿಯನ್ನು ತಿಳ್ಕೊಳ್ಬೋದು. ನಾವಿಲ್ಲಿ ಯಾರಿಗೂ ಬಲವಂತ ಮಾಡ್ತಾಯಿಲ್ಲ, ಯಾರಿಗೂ ಇದನ್ನು ಬಳಸಲೇಬೇಕು ಅನ್ನೋ ಒಂದು ಬಲವಂತನೂ ಇಲ್ಲ. ನಾವು ಈ ಹನುಮಾನ್ ಚಾಲೀಸಾದ ಅಥವಾ ತಂತ್ರಶಾಸ್ತ್ರದ ಏನೆಲ್ಲ ಪ್ರಯೋಗಗಳನ್ನು, ಎಕ್ಸ್ಪೆರಿಮೆಂಟ್ಸ್ಗಳನ್ನು ಮಾಡಿ ನಮಗೆ ಏನು ಸತ್ಯ ಅನಿಸಿದೆ, ಇದು ವರ್ಕ್ ಆಗುತ್ತೆ ಅಂತೇಳಿ ನಮಗೆ ಗ್ಯಾರಂಟಿ ಇದೆ, ನಂಬಿಕೆ ಇದೆ, ಅದನ್ನು ತಿಳಿಸೋಂಥ ಪ್ರಯತ್ನ ಮಾಡ್ತಾಯಿದ್ದೀನಿ. ಉಳಿದಿದ್ದು ಅದನ್ನು ಬಳಸ್ಕೊಳ್ಳೋದು ಬಿಡೋದು, ಅದರಿಂದ ಲಾಭ ತಗೊಳ್ಳೋದು ಬಿಡೋದು, ಆ ಆಯ್ಕೆ ಅದು ಆ ವಿದ್ಯಾರ್ಥಿಗೆ ಬಿಟ್ಟಿದ್ದು, ಅವರ ಪೋಷಕರಿಗೆ ಬಿಟ್ಟಿದ್ದು. ದೇವರೆಲ್ಲರಿಗೂ ಒಳ್ಳೇದು ಮಾಡಲಿ. ಓಂ ನಮಃ ಶಿವಾಯ.